Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಚೇತನ್ ಯಮುನ ಮಗಳನ್ನ ಮುಗಿಸೋಕೆ ಅವಳ ಶತ್ರು ಕಾಯ್ತಿದ್ದಾರೋ ಅಲ್ಲಿಗೆ ಶತ್ರುಶೇಷ ಮುಗೀತು, ಇನ್ನು ನೀನೊಬ್ಬ ಎಂದು ಆದಿಗೆ ತನ್ನ ಐಡಲ್ ಬ್ಲೇಡ್ನಿಂದ ದಾಳಿ ಮಾಡೋಕೆ ನೋಡಿದಾಗ ಆದಿ ಅವನ ಕೈ ಮುರಿಯೋ ಹಾಗೆ ಹೊಡೆದು ಆ ಬ್ಲೇಡ್ನ ಅಪ್ಪ ಇದನ್ನು ಸೇಫಾಗಿ ಟೆಸ್ಟ್ಗೆ ಕಳಿಸೋ ವ್ಯವಸ್ಥೆ ಮಾಡಿ ಎಂದ. ಮುಂದೆ ಈಗ ಆದಿ ನೋವಲ್ಲಿ ಕಿರ್ಚುವ ಚೇತನ್ ಕಡೆ ನೋಡುತ್ತಾ, ನಿನ್ನೆಲ್ಲ ತಪ್ಪಿಗೆ ಶಿಕ್ಷೆ ಕೊಡೋಕೆ ಅಂತಾನೆ ಈ ಹಾದಿ ಹುಟ್ಟಿರೋದು. ಆ ಕಾಲದಲ್ಲಿ ನೂರು ತಪ್ಪುಗಳನ್ನು ಕ್ಷಮಿಸಿದ ಕೃಷ್ಣನ ಥರ ಈ ಆದ್ಯನಾಥ್ ಕೂಡ ನಿನ್ನೆಲ್ಲ ತಪ್ಪು ಗೊತ್ತಿದ್ರು ಸುಮ್ಮನೆ ಇದ್ದ. ಯಾಕೆ ಗೊತ್ತಾ? ನಿನ್ನ ಮಗ ಮತ್ತೆ ನನ್ನ ಸುಪ್ರಿಯ ಅಮ್ಮನಿಗಾಗಿ ಅಷ್ಟೇ. ನಿನ್ನ ಎಲ್ಲ ತಪ್ಪನ್ನು ಕ್ಷಮಿಸ್ತಿದ್ದೆ. ಆದರೆ ನೀನು ಮಾಡಿದ್ಯಲ್ಲ ನೂರನೇ ತಪ್ಪು, ಅದು ನಿನಗೆ ಶಿಕ್ಷೆ ಕೊಡೋ ಹಾಗೆ ಪ್ರೇರೇಪಿಸಿತು ಎಂದು ನೋಡುತ್ತಾ, ಏನು ಶಾಕ್ ಆಯ್ತಾ? ನಿನ್ನ ಎಲ್ಲ ಆ್ಯಕ್ಟಿವಿಟೀಸ್ ನನಗೆ ಹೇಗೆ ಗೊತ್ತು ಅಂತ ಎಲ್ಲ ನನಗೆ ಗೊತ್ತು ಕಣೋ ಎಂದವನು ಕೋಪದಲ್ಲೇ, ನಿನಗೆ ಏನು ಮಾಡಿತು ಆ ಮಗು? ನನ್ನ ಸಾಕು ತಂದೆ ಪುರುಷೋತ್ತಮ ಅಯ್ಯರ್ ಹೆಸರು ಹೇಳೋಕೆ ಇರೋದು ಅದೊಂದೇ ಮಗು, ಅದನ್ನು ಸಾಯಿಸೋಕೆ ಶಿಫಾರಸ್ ಮಾಡಿದ್ಯಲ್ಲ ಯಾಕೋ ಎಂದ. ಚೇತನ್ ನೋಯುತ್ತಿದ್ದ ತನ್ನ ಕೈ ಹಿಡಿದು, ಯಾಕಂದರೆ ಅವತ್ತು ಸಮರ್ಥ್ ಮತ್ತೆ ಅವನ ಜೊತೆಗಿದ್ದ ಹುಡುಗಿಯ ಹುಡುಗಾಟದ ಡ್ರೈವಿಂಗ್ನಿಂದಾಗಿ ನನ್ನ ತಾಯಿ ವಿಮಲ ಹಾಸಿಗೆ ಇಡಬೇಕಾಯಿತು. ಅದಕ್ಕೆ ಆ ಮಗುನ ಸಾಯಿಸಿ ನನ್ನ ಸೇಡು ತೀರಿಸ್ಕೊಳ್ಳೋಕ್ಕೆ ನೋಡಿದೆ ಎಂದ. ಎಲ್ಲರೂ ಅಸಹ್ಯವಾಗಿ ನೋಡುತ್ತಾ ನಿಂತರೆ ವೈಭವ್ ಬಂದು ಚೇತನ್ಗೆ ಹೊಡೆದೇ ಬಿಟ್ಟ. ಎಲ್ಲರೂ ಶಾಕ್ನಲ್ಲಿ ನಿಂತರು ಇದನ್ನು ನೋಡಿ. ಕೋಪದಲ್ಲಿ ವೈಭವ್, ಥೂ, ನಿಂದು ಒಂದು ಜನ್ಮನ, ನಿನ್ನ ನನ್ನಪ್ಪ ಅನ್ನೋಕೆ ನಾಚಿಕೆ ಆಗುತ್ತೋ? ಏನೋ ಸೇಡು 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 ಅಂತ್ಯ, ಏನು ಹರಿಯದ ಮಗನ ಸಾಯಿಸಿ ನೀನೇನೋ ಸಾಧಿಸ್ತಿದ್ಯಾ? ಈಗಲೋ ಆಗ್ಲೋ ಅಂತ ಸಾಯೋ ಮುದುಕಿಗಾಗಿ ಇನ್ನೂ ಬದುಕಿ ಬಾಳಬೇಕಾದ ಮಗು ಸಾಯಿಸೋ ಪ್ಲ್ಯಾನ್ ಮಾಡಿದ್ಯಲ್ಲ, ನೀನು ಮೊದಲು ಸಾಯಿ ಎಂದು ಚೇತನ್ ಕುತ್ತಿಗೆ ಹಿಸ್ಕೋಕೆ ನೋಡ್ದ. ವೈಭವ್ನ ಆದಿ ಮತ್ತು ರಮೇಶ್ ತಡೆದು ವೈಭವ್ ಕೈ ಬಿಡಿಸಿ, ಇಂಥ ಕೊಲೆಗಡ್ಕನನ್ನು ಸಾಯಿಸಿ ನೀನು ಅಪರಾಧಿ ಆಗಬೇಡ ಎಂದರು.
ಕೋಪದಲ್ಲಿ ಕುದಿಯುತ್ತಿದ್ದ ವೈಭವ್, ಬಿಡು ಹಾದಿ, ಇಂಥವನನ್ನ ಸಾಯಿಸ್ದೆ ಅನ್ನೋ ತೃಪ್ತಿ ನನಗಿರುತ್ತೆ ಎಂದು ಬೈತಿದ್ರು. ಚೇತನ್ ಕಣ್ಗಳು ವೈಭವ್ನ ತೀಕ್ಷ್ಣವಾಗಿ ನೋಡ್ತಿತ್ತು. ವೈಭವ್, ಏನು ನೀನೆಲ್ಲ ಕತೆ ಕೇಳಿ ಅಯ್ಯೋ ನಮ್ಮಪ್ಪ ದೊಡ್ಡ ಗನಂದಾರಿ ಕೆಲಸ ಮಾಡಿದಾನೆ ಅಂತ ಮೆಚ್ಕೊಳ್ಬೇಕಿತ್ತಾ? No, never. ಪುಣ್ಯಕ್ಕೆ ಆ ನನ್ನ ಹೆತ್ತವಳ ಜೊತೆಗೆ ಬೆಳೆದಿಲ್ಲ. ಅಕಸ್ಮಾತ್ ನಿಮ್ಮಿಬ್ಬರ ಜೊತೆಗೆ ಬೆಳೆದಿದ್ರೆ ಇನ್ನೊಬ್ಬ ಚೇತನ್ ಆಗ್ಬಿಡ್ತಿದ್ದೆ. ನನ್ನ ಮಾಮ್ ನನಗೆ ಸಂಸ್ಕಾರ ಕಲಿಸಿದ್ದಕ್ಕೆ ನಾನು ಇನ್ನೂ ಮನುಷ್ಯನಾಗಿದ್ದೀನಿ ಎಂದು ಬೈದು, ಏನೋ ಹೇಳ್ದೆ, ನೀನಮ್ಮ ದೊಡ್ಡ ಪತಿವ್ರತೆ ಅಂತ ಹೇಳ್ದೆ ಅಲ್ವಾ? ಯಾಕೆ ಮನೆಯಲ್ಲಿರುವ ರಾಧಾ ಅಜ್ಜಿಗೆ ಹೇಳಲಿಲ್ಲ? ನಿನ್ನ ಗಂಡ ಹೀಗೆ ನನ್ನ ಜೊತೆ ನಡ್ಕೋತಿದ್ದಾನೆ, ನಿನ್ನ ಗಂಡ ಹೀಗೆ ಮಾಡ್ತಿದ್ದಾನೆ ಅಂತ ಯಾಕೆ ಹೇಳಲಿಲ್ಲ? ಅವರಿಗೂ ದುಡ್ಡಿನ ಆಸೆ ಇರಬೇಕು, ಅದಕ್ಕೆ ಸುಮ್ಮನಾಗಿದ್ರು ಅನಿಸುತ್ತೆ. ತಪ್ಪು ಒಬ್ಬರಿಂದ ಆಗಲ್ಲ ಕಣಪ್ಪ, ಎರಡು ಕೈ ಸೇರೋದ್ರೇನೆ ಚಪ್ಪಾಳೆ. ನೀನಮ್ಮನು ತಪ್ಪು ಮಾಡಿರೋದಕ್ಕೆ ಅವರು ಹಾಗಾಗಿರೋದು. ಬಡವ ನೀನು ಮಡವದಂಗಿರು ಅಂತ ಇದ್ದಿದ್ರೆ ಇವತ್ತು ನೀನು ನಿಮ್ಮಮ್ಮ ಹೀಗಿರ್ತಿರ್ಲಿಲ್ಲ. ಅಷ್ಟಕ್ಕೂ ನಿನ್ಗೇನೋ ಬೇಕಿತ್ತು? ಇರೋಕೆ ಮನೆ, ಕೈಕಾಲು ಚೆನ್ನಾಗೇ ಇತ್ತು, ನಿನಗೆ ದುಡಿಯೋಕೆ ಏನು ದಾಡಿಯಾಗಿತ್ತು? ಅದು ಬಿಟ್ಟು ಒಂದು ಸುಂದರ ಸಂಸಾರ ಹಾಳು ಮಾಡಿ ಇಲ್ಲಿ ಏನೋ ಕೊಚ್ಕೋತಿದ್ಯಾ? ನಾನೇನಾದರೂ ಹಾದಿ ಜಾಗದಲ್ಲಿ ಇದ್ದಿದ್ರೆ ನಿನ್ನೆ ಮೊದಲು ಸಾಯಿಸ್ತಿದ್ದೆ. ನಿನ್ನಿಂದ ಎಷ್ಟೋ ಜನ ಸತ್ತಿದ್ದಾರೆ, ಎಲ್ಲ ಮಕ್ಕಳಿಗೂ ತಂದೆನೇ ರೋಲ್ ಮಾಡಲ್ಲ ಅಂತಾರೆ. ಆದರೆ ನೀನು ನನ್ನ ಪಾಲಿಗೆ ವಿಲನ್, ನಿನ್ನ ಮುಖ ಯಾವತ್ತೂ ನೋಡೋಕ್ಕೆ ಇಷ್ಟಪಡಲ್ಲ ಎಂದು ಆದಿ ಶಿವನನ್ನು ಹೊರ್ಗಾಕು. ಆ ನನ್ನ ಎತ್ತವಳು ಕೂಡ ಶಿವನ ಜೊತೆಗೆ ಸೇರಿರ್ತಾಳೆ, ಹೋಗಿ ಅವಳನ್ನು ಜೈಲ್ಗಾಕ್ಸು, ನನಗೆ ಇವ್ರ ಥರ ಬದುಕೋಕೆ ಇಷ್ಟ ಇಲ್ಲ ಎಂದು ದುಃಖದಲ್ಲಿ ಕುಸಿದು ಕೂತ. ಸುಪ್ರಿಯಾ ಶಿವನಿಂದ ಇಂಥ ಮಾತನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಶ್ಚರ್ಯ ಮತ್ತು ಹೆಮ್ಮೆಯಿಂದ ವೈಭವ್ ಎಂದರು ಕಣ್ತುಂಬಿ. ವೈಭವ್, ಮಾಮ್, ನನ್ನ ನೀವು ತಪ್ಪಾಗಿ ತಿಳಿಬೇಡಿ ಮಾಮ್. ನಾನು ದುಡ್ಡಿಗೆ ಆಸೆ ಪಟ್ಟವನೇ ಇರ್ಬೋದು, ಆದರೆ ಶಿವನಷ್ಟು ಅಲ್ಲ. ನನಗೆ ನನ್ನ ಪರಿಚಯ ಆಗಿದೆ. ನಾನು ಶಿವನ್ ಥರ ಮಾತ್ರ ಹಾಗಲ್ಲ. ಶಿವನೇನೋ ಹೇಳಿದ್ನಲ್ಲ, ನನ್ನ ಯಾರು ಚೆನ್ನಾಗಿ ನೋಡ್ಕೋತಿಲ್ಲ ಅಂತ. ಇವನೇನು ನನ್ನ ಚೆನ್ನಾಗಿ ನೋಡ್ಕೊಂಡಿದ್ನಾ? ಇಲ್ಲ, ಯಾವತ್ತೂ ಇಲ್ಲ. ನನಗೆ ಶಿವನು ಬೇಡವೇ ಬೇಡ ಎಂದ ಸುಪ್ರಿಯಾ ಅವರನ್ನು ತಬ್ಬಿ. ಹಾದಿ ಇದನ್ನೆಲ್ಲ ನೋಡಿ ದೊಡ್ಡ ಉಸಿರು ಬಿಟ್ಟು ಚೇತನ್ ಕಡೆ ನೋಡಿ, ನಿನ್ನ ಖತರ್ನಾಕ್ ಬುದ್ಧಿ ನೋಡೇ ಅನಿಸುತ್ತೆ. ಆ ದೇವರು ಕೂಡ ನಿನ್ನ ವಿರುದ್ಧವಾಗೇ ನಡೆಸ್ದ. ಮುಗೀತು. ಇವತ್ತು ನೀನು ಜನ್ಮ ಕೊಟ್ಟ ಮಗನೇ ನಿನ್ನ ಅಪ್ಪ ಅನ್ನೋಕೆ ನಾಚಿಕೆ ಆಗುತ್ತೆ ಅಂದ.
ಅದಕ್ಕಿಂತ ದೊಡ್ಡ ಮರಣದಂಡನೆ ಇನ್ನೊಂದು ಬೇಕಾಗಿಲ್ಲ. ನನ್ನ ತಂದೆ ತಾಯಿ ದೂರ ಆಗೋ ಹಾಗೆ ನೀನು ಮಾಡಿದೆ, ಆದರೆ ನನ್ನಿಂದ ಮತ್ತೆ ಒಂದಾಗೋ ಹಾಗೆ ದೇವರು ಮಾಡ್ದ. ಚಿನ್ನು ನಿನ್ನ ಎರಡನೆಯದು, ನಿನ್ನ ಆಸ್ತಿ ಪೂರ್ತಿ ನನ್ನ ಅಂಡರ್ನಲ್ಲಿದೆ. ಇನ್ನು ನೀನು ಕಲಾಸ್, ನೀನೀಗ ಕೇರ್ ಆಫ್ ಫುಟ್ಪಾತ್ ಎಂದ. ಚೇತನ್ ಎಲ್ಲ ಕಳೆದುಕೊಂಡು ಬೆಕ್ಕರ್ ಥರ ಕೂತಿದ್ದ, ತನ್ನ ನೋಯುವ ಕೈ ಹಿಡಿದುಕೊಂಡು. ಹಾದಿ ಅವನ ಸಮಕ್ಕೆ ಕೂತು, ನೀನು ಯಾವ ತಾಯಿನ ಸುಖವಾಗಿ ನೋಡಿಕೊಂಡಿದ್ದೋ ಅದೇ ವಿಮಲ, ಅವಳ ಕತೆ ಮುಗೀತು. ನಿನ್ನ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ ಅಂದಿದ್ದೆ ತಡ, ಒಂದೇ ಸಲ ಮೇಲೆ ಹೋದ್ರು ಎಂದ. ಆಕಾಶದ ಕಡೆ ಕೈ ತೋರಿಸುತ್ತ ಶಾರ್ಪ್ ಕಣ್ಣಲ್ಲಿ, ಚಿನ್ನು ಒಂದು ವಿಷಯ ಗೊತ್ತಾ, ನೀನು ಯಾವ ಹುಡುಗಿನ ಅನಾಥವಾಗಿ ಬಿಟ್ಟಿದ್ದೋ ಆ ಹುಡುಗಿ ಈಗ ಕೌಟಿಲ್ಯ ಫ್ಯಾಮಿಲಿ ಸೊಸೆ ಆಗಿದ್ದಾಳೆ. ಅದು ಕೂಡ ನಾನೇ ಮಾಡಿಸಿದ್ದು. ನನ್ನ ಸುಪ್ರಿಯ ಅಮ್ಮನ ಮಗಳು ಚಿನ್ನು ಬದುಕಿದ್ದಾಳೆ ಆ್ಯಂಡು ತುಂಬ ಚೆನ್ನಾಗಿದ್ದಾಳೆ ಎಂದ. ಚೇತನ್ ಮುಖ ಚಿಕ್ಕದು ಮಾಡಿಕೊಂಡು ತಲೆ ತಗ್ಸಿ ಒಮ್ಮೆ ಮೇಲೆತ್ತಿ ಹಾದಿ ಕಡೆನೇ ಪ್ರಶ್ನಾರ್ಥಕವಾಗಿ ನೋಡ್ದ. ಹಾದಿ, ಹೋ ಹೇಗೆ ಗೊತ್ತಾಯ್ತು ಅಂದನಾ ಎಂದವನು ನಗುತ್ತಾ, ನನ್ನಮ್ಮನಿಂದ ಎಂದ. ಎದ್ದು ಹೋಗಿ ಸುಧಾ ಅವರ ಭುಜವನ್ನು ಹಿಡಿದು, ಸುಧಾ ಆದಿನ ನೋಡ್ತಾ ಏನು ಹೇಳ್ತಿದ್ಯಾ ಎಂದರು. ಹಾದಿ, ಹ್ಞೂ ಅಮ್ಮ, ನಿನಗೆ ನೆನಪಿದ್ಯಾ ನಾನು ಸಮರ್ಥನ ಡೆತ್ ಆದಮೇಲೆ ನಾನು ಸಾನ್ಯಾ ಹಾತಿಗೆನ ಹುಡುಕ್ತಿದ್ದೆ ಅಂತ ಎಂದ. ಸುಧಾ ಅವರಿಗೆ ಅವರಿಬ್ಬರನ್ನು ನೆನೆದು ಕಣ್ತುಂಬಿತು. ಹ್ಞೂ ಅಂದರು. ಹಾದಿ ಆಗಲೇ ನಾನು ಸಹನಾನ ನೋಡಿದೆ ಅಮ್ಮ, ನಿಜಕ್ಕೂ ನನಗೆ ಆಶ್ಚರ್ಯ ಆಯಿತು, ಅಮ್ಮನ ಥರ ಇನ್ನೊಂದು ಹುಡುಗಿ ಇರೋಕೆ ಹೇಗೆ ಸಾಧ್ಯ ಅಂತ. ಸಹನಾ ಇದ್ದ ಆಶ್ರಮಕ್ಕೆ ಹೋಗಿ ವಿಚಾರಿಸಿದಾಗ ಆ ಹುಡುಗಿ ಬೇರೊಂದು ಅನಾಥಾಶ್ರಮದಿಂದ ಓದೋದಕ್ಕೆ ಇಲ್ಲಿಗೆ ಬಂದಿರೋದು ಅಂತ ಗೊತ್ತಾಯಿತು. ನನಗೆ ಆ ಹುಡುಗಿ ನೋಡಿದಾಗೆಲ್ಲ ನೀನೇ ನೆನಪಾಗ್ತಿದ್ದೆ. ನಿನ್ನ ಬಳಿ ನಾನು ಕೇಳಿದ್ದೆ ಅಮ್ಮ, ನನಗೂ ಒಬ್ಳು ತಂಗಿ ಇದ್ದರೆ ನಿನ್ನ ಥರ ಇರ್ತಿದ್ಲಾ ಅಂತ. ಅದಕ್ಕೆ ನೀನು ಆಲ್ಮೋಸ್ಟ್ ಅಮ್ಮನ ಥರ ಹೆಣ್ಮಕ್ಳು ಇರೋದು ರೇರ್ ಅಂದೆ. ನಾನು ಸಹನಾನ ಬೇಕೆಂದೇ ಒಂದು ಆಕ್ಸಿಡೆಂಟ್ನಲ್ಲಿ ಮೀಟ್ ಮಾಡಿ ಅಲ್ಲಿಂದ ಅವಳ ಜೊತೆಗೆ ಚೆನ್ನಾಗಿ ಪರಿಚಯ ಆದೆ. ಅವಳಿದ್ದ ಆಶ್ರಮದ ಬಗ್ಗೆ ಕೇಳಿದೆ. ನಾನು ಅಲ್ಲೋಗಿ ವಿಚಾರಿಸಿದೆ. ಆಗ ಗೊತ್ತಾಗಿದ್ದು ಆ ಹುಡುಗಿನ ಯಾರ ತಂದು ಅಲ್ಲಿಗೆ ಬಿಟ್ಟೋಗಿದ್ರು ಅಂತ. ಆ ಮಗು ವೆಯ್ಟ್ ಕಡಿಮೆ ಇದ್ದಿದ್ರಿಂದ ಹಾಸ್ಪಿಟಲ್ಗೆ ಸೇರಿಸ್ತೋ, ಅದಕ್ಕೆ ಸ್ವಲ್ಪ ವೆದರ್ ಹಾಟ್ ಇರೋ ಕಡೆ ಬೆಳೆಯೋದು ಬೆಟರ್ ಅಂತ ಹೇಳಿ ಬೇರೊಂದು ಅನಾಥಾಶ್ರಮಕ್ಕೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿಂದ ಸಹನ ಉತ್ತರ ಕರ್ನಾಟಕದಲ್ಲಿ ಬೆಳೆದಿದ್ದು.
ಅದಕ್ಕೆ ಇರಲಿ ಅಂತ ನಿಂದು ಅವಳದು ಇಬ್ಬರ ಡಿ ಎನ್ ಎ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗಿತ್ತು ನಿಮ್ಮಿಬ್ಬರದು ಮ್ಯಾಚ್ ಆಗಲಿಲ್ಲ, ಆದರೆ ನೈಂಟಿ ಸೆವೆನ್ ಪರ್ಸೆಂಟ್ ಮ್ಯಾಚ್ ಆಯಿತು. ಆಗ ನನಗೆ ಕನ್ಫ್ಯೂಸ್ ಆಯಿತು, ಹೇಗಿದು ಎಂದು ಕೇಳಿದೆ. ಅದಕ್ಕೆ ಆ ಹುಡುಗಿ ತಂಗಿ ಅಥವಾ ಅಣ್ಣನ ಮಗಳು ಆಗಿರ್ತಾಳೆ ಅಂದರು. ಸೊ ಅಲ್ಲಿಂದ ಅಮ್ಮನ ಫ್ಯಾಮಿಲಿ ಬಗ್ಗೆ ವಿಚಾರಿಸಿದಾಗ ಶರ್ಮಾ ಫ್ಯಾಮಿಲಿಗೆ ಹೆತ್ತಿದ್ದು ಎರಡು ಹೆಣ್ಮಕ್ಳು ಅಂತ. ಸೊ ಒಂದು ನಮ್ಮಮ್ಮ, ಇನ್ನೊಂದು ಸುಪ್ರಿಯಮ್ಮ. ಆಗಲೇ ಒಮ್ಮೆ ದೇವಸ್ಥಾನದಲ್ಲಿ ಸುಪ್ರಿಯ ಅಮ್ಮನಿಗೆ ಡ್ಯಾಶ್ ಹೊಡೆದು ಅವರ ಏರ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿದಾಗ ಮ್ಯಾಚ್ ಆಯಿತು. ನಾನು ಮೊದಲು ಆಶ್ಚರ್ಯ ಆಯಿತು, ಹೇಗಿದು ಎಂದು. ಆಗ ನಾನು ವೈಭವ್ದು ಸ್ಯಾಂಪಲ್ ಕಲೆಕ್ಟ್ ಮಾಡಿದೆ. ಸೊ ಅಲ್ಲಿಗೆ ಕ್ಲಿಯರ್, ಸುಪ್ರಿಯ ಅವರ ಮಗ ವೈಭವ್ ಅಲ್ಲ ಅಂತ ಗೊತ್ತಾಯಿತು. ಈಗ ಎಲ್ಲರೂ ಆ ದಿನೇ ವೈಭವ್ ಈ ಮನೆ ಸ್ವಂತ ಮಗ ಅಲ್ಲ ಅಂತ ಈ ಮೊದಲೇ ಗೊತ್ತಾಗಿತ್ತಾ ಎಂದರು. ಅಷ್ಟೊತ್ತಿಗೆ ಬಂದ ಪೊಲೀಸ್ನವರನ್ನು ನೋಡಿದ ಹಾದಿ, ಟೇಕ್ ಹಿಮ್ ಟು ಕಸ್ಟಡಿ ಎಂದ ಗಡಸು ಧ್ವನಿಯಲ್ಲಿ. ಪೊಲೀಸ್ನವರು ಚೇತನ ಅರೆಸ್ಟ್ ಮಾಡಿದ್ರು. ಅಲ್ಲಿಗೆ ಇಡೀ ಮನೆಯಲ್ಲಿ ಒಂದು ಲಾಂಗ್ ಸೈಲೆಂಟ್ ತುಂಬಿತು. ಹಾದಿ ರಾಧಾ ಅಜ್ಜಿ ಬಳಿ ಹೋಗಿ, ಅಜ್ಜಿ ನಿಮಗೆ ಗೊತ್ತಿದೆ ಅಲ್ವಾ, ಆದರೂ ತಪ್ಪು ಮಾಡಿದ್ರಿ. ನಾವು ಯಾವತ್ತೂ ಮನುಷ್ಯತ್ವನ ಮರಿಬಾರ್ದು. ನೀವು ಒಂದು ಹೆಣ್ಣಾಗಿ ವಿಮಲಾ ಅವರಿಗೆ ಕರುಣೆ ತೋರಿಸ್ಬೋದಿತ್ತು. ಮಗುನ ಕಿತ್ಕೊಂಡಿದ್ವಿ ಎಂದು ಅವರನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ. ಈ ತಪ್ಪಲ್ಲಿ ಚೇತನ್ ಪಾಲು ಎಷ್ಟಿದೆಯೋ ನಿಮ್ಮ ಮತ್ತೆ ತಾತನ ತಪ್ಪು ಅಷ್ಟೇ ಇದೆ ಎಂದ ಗಂಭೀರವಾಗಿ. ಸುಪ್ರಿಯ ಅವರ ಬಳಿ ಬಂದು, ಅಮ್ಮ, ಶಿವರ್ ಮಾಡಿದ ತಪ್ಪನ್ನ ನೀವು ಮಾಡಬೇಡಿ. ನೀವು ಹಾಗೆಲ್ಲ ಮಾಡಲ್ಲ ಅಂತ ಗೊತ್ತಿದೆ, ಆದರೆ ಮನಸ್ಸು ಅನ್ನೋ ತಿಳಿ ನೀರಿಗೆ ಒಂದು ಸಣ್ಣ ಕಲ್ಲು ಸಾಕು ಕದಡೋಕೆ. ಅದಕ್ಕೆ ನಿಮಗೆ ಇನ್ನು ಮುಂದೆ ಮಗ ಮಗಳು ಇಬ್ಬರು ಇದ್ದಾರೆ ಎಂದುಕೊಳ್ಳಿ ಎಂದು ವೈಭವ್ ಕಡೆ ನೋಡಿ, ಸಾರಿ ವೈಭವ್, ಈ ಕೇಸ್ನಲ್ಲಿ ನಿನ್ನ ತಾಯಿ ಕೂಡ ಇನ್ವಾಲ್ವ್ ಆಗಿದ್ದಾರೆ, ಸೊ ಅವರನ್ನು ಕಸ್ಟಡಿಗೆ ತಗೊಂಡಿದ್ದಾರೆ. ನೀನು ಈಗ ಪಕ್ವವಾಗಿದೆಯಾ, ನೀನು ಇನ್ನು ಮುಂದೆ ಲೀಗಲ್ ಆಗಿ ಬಿಲ್ಲ ಮನೆಯ ಬಿಸ್ನೆಸ್ ಹ್ಯಾಂಡಲ್ ಮಾಡ್ತಿದ್ಯಾ, ಇಡೀ ಪ್ರಾಪರ್ಟಿ ನಿನ್ನದು ಇನ್ನು ಮುಂದೆ. ನಿನ್ನ ತಂಗಿ ನಿನ್ನ ಅಮ್ಮನನ್ನು ಚೆನ್ನಾಗಿ ನೋಡ್ಕೊ, ಅವಳಿಗೆ ನೀನಂದರೆ ತುಂಬ ಇಷ್ಟ ಎಂದನಾಗುತ್ತ. ವೈಭವ್, ಇಲ್ಲ ಅದೇ, ನಾನಾಗೆಲ್ಲ ಮಾಡಲ್ಲ, ನನಗೆ ಪ್ರೀತಿ ಮಹತ್ವ ಗೊತ್ತಾಗಿದೆ, ನನಗೆ ತಾಯಿ ತಂಗಿ ಇಬ್ಬರು ಬೇಕು ಎಂದು ನಾನು ಬಿಸ್ನೆಸ್ ಹ್ಯಾಂಡಲ್ ಮಾಡಲ್ಲ, ಅದಕ್ಕೆ ನೀನೇ ಸೂಟಬಲ್, ನಾನು ನಿನ್ನ ಅಂಡರ್ನಲ್ಲಿ ವರ್ಕ್ ಮಾಡ್ತೀನಿ ಎಂದ. ಹಾದಿ, ಇಲ್ಲ ವೈಭವ್, ನಾನು ಮನಸಾರೆ ನಿನಗೆ ಇದನ್ನೆಲ್ಲ ಕೊಡ್ತಿದ್ದೀನಿ. ಅದು ಅಲ್ಲದೆ ನಾನಿಲ್ಲಿರಲ್ಲ, ನಾನು ಲಂಡನ್ಗೆ ಶಿಫ್ಟ್ ಆಗ್ತಿದ್ದೀನಿ. ನನಗೆ ನನ್ನದೇ ಆದ ಕೆಲವು ಜವಾಬ್ದಾರಿ ಇದೆ. ನನ್ನ ಜೊತೆಗೆ ನನ್ನ ಅಮ್ಮ ಅಪ್ಪ ಅಜ್ಜಿನ ಕರ್ಕೊಂಡು ಹೋಗ್ತಿದ್ದೀನಿ.
ನಿನ್ನ ನಂಬಿ ಸುಪ್ರಿಯಾ ಅಮ್ಮನನ್ನು ಬಿಟ್ಟೋಗ್ತಿದ್ದೀನಿ ಎಂದ ವಾರ್ನ್ ಮಾಡೋ ಥರ. ಸುಧಾ ಮತ್ತು ರಮೇಶ್ ಅವರು ಏನು ಮಾತಾಡಿಲ್ಲ. ಆದರೆ ಸುಪ್ರಿಯಾ ಮಾತ್ರ ಕಣ್ತುಂಬಿ, ಯಾಕೋ ಆದಿ, ಇದು ನಿಂದು ಮನೆಯೇ, ಅಕ್ಕ ಬಾವ ಅಮ್ಮ ಎಲ್ರೂ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ, ಇಲ್ಲೇ ಇರಲಿ ಪ್ಲೀಸ್ ಎಂದರು. ರಾಧಾ ಅಜ್ಜಿ ಆದಿ ಕಡೆ ನೋಡಿ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ ಅಂತ ಗೊತ್ತು, ಆದರೆ ನೀನು ನನ್ನ ನಿನ್ನ ಜೊತೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತಿದ್ಯಾ, ಅದು ಬೇಡ ಆದಿ, ನಾನು ಇಲ್ಲೇ ಇರ್ತೀನಿ, ಇದು ನಾನು ಮಾಡಿದ ತಪ್ಪನ್ನು ಯಾವತ್ತಿಗೂ ನೆನಪಿಸ್ತಿರ್ಬೇಕು ಎಂದರು ತಮ್ಮ ಕಣ್ ತುಂಬಿಸಿ. ಆದಿ, ಅಜ್ಜಿ ಆಗಾಗ ಬರೋಣ, ನಿಮಗೂ ಒಂದು ಚೇಂಜಸ್ ಇರುತ್ತೆ ಬನ್ನಿ ಎಂದ. ವೈಭವ್, ಆದಿ ಪ್ಲೀಸ್, ಇವರೆಲ್ಲ ಇರಲೇ ಇರಲಿ, ನೀನು ಬೇಕಾದರೆ ಆಗಾಗ ಬರೀವಂತೆ, ಆದರೆ ನಾನು ಇವ್ರು ಯಾರನ್ನೂ ಕಳಿಸಲ್ಲ, ಪ್ಲೀಸ್ ಆದಿ ಎಂದ ಬೇಸರದಲ್ಲಿ. ಆದಿ ವೈಭವ್ ಕಡೆ ನೋಡಿ, ಚಿಕ್ಕ ವಯಸ್ಸಿನಿಂದ ಎಲ್ಲರಿಂದ ದೂರನೇ ಬೆಳೆದೆ ವೈಭವ್, ಈಗ ನನಗೂ ತಂದೆ ತಾಯಿ ಪ್ರೀತಿ ಬೇಕಿದೆ, ಪ್ಲೀಸ್ ಇದನ್ನು ತಡಿಬೇಡ, ನೀನೇ ಹೇಳ್ದಾಗೆ ಆಗಾಗ ಬಂದು ಹೋಗ್ತೀವಿ, ಅಜ್ಜಿಗೆ ಇಷ್ಟ ಇಲ್ಲ ಅಂದರೆ ಇಲ್ಲೇ ಬಿಡ್ತೀನಿ, ಆದರೆ ಅಜ್ಜಿ ಹುಷಾರು, ನಮಗಿರೋ ದೊಡ್ಡ ಜೀವ ಇದು ಎಂದ. ಅಜ್ಜಿ ಭುಜ ಹಿಡಿದ ವೈಭವ್, ಚಿಂತೆ ಬೇಡ ಆದಿ, ನಾನು ನೋಡ್ಕೋತೀನಿ, ಆದರೆ ನನಗೆ ಬಿಸ್ನೆಸ್ ನೋಡ್ಕೊಳ್ಳೋಕ್ಕೆ ಬರಲ್ಲ ಎಂದ. ಆದಿ ನಗುತ್ತಾ, ನಮ್ಮ ಸೀನಿಯರ್ ಇದ್ದಾರಲ್ಲ, ಅಜ್ಜಿ ಹೇಳ್ಕೊಡ್ತಾರೆ, ಹಾಗೆ ನಾನು ಹೇಳ್ಕೊಡ್ತೀನಿ, ಏನೇ ಒಂದು ಮಿಸ್ಟೇಕ್ ಆದರೂ ನನಗೆ ಗೊತ್ತಾಗುತ್ತೆ ಸರಿನಾ ಎಂದು ಅಜ್ಜಿ ಕಡೆ ತಿರುಗಿದ ಆದಿ, ಶಮನ ಅತ್ತೆಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದೆ, ಅದೇನಾದರೂ ಸಕ್ಸಸ್ ಆದರೆ ಖಂಡಿತ ಅತ್ತೆ ಮತ್ತೆ ಎದ್ದೇಳ್ತಾರೆ ಎಂದ. ರಾಧಾ ಅಜ್ಜಿ, ಆದಿ ನಾನು ಯಮುನಾನ ನೋಡಬೇಕು ಅಂದರು. ಆದಿ ನಗತಾ, ಹ್ಞೂ ಆದರೆ ಈಗಲ್ಲ, ಅದಕ್ಕೂ ಮೊದಲು ನಿಮ್ಮ ಅಳಿಯ ಮತ್ತು ಮೊಮ್ಮಗಳನ್ನು ನೋಡಿ, ಅವರು ಇಲ್ಲಿಗೆ ಬರ್ತಾರೆ ಎಂದು ಜೋರಾದ ನಿಟ್ಟುಸಿರು ಬಿಟ್ಟು ತಾಯಿ ಮುಂದೆ ನಿಂತು, ಅಮ್ಮ ನಾನು ಸರಿ ಮಾಡಿದ್ನಾ ಎಲ್ಲ ಎಂದ. ಸುಧಾ ಅವರು ಕಣ್ತುಂಬಿ ಅವನ ಎದೆಗೆ ಒರಗಿ, ನೀನು ನನ್ನ ಹೆಮ್ಮೆ ಕಣೋ ಪುಟ್ಟ, ನೀನೇನೇ ಮಾಡಿದ್ರೂ ಸರಿಯಾಗಿ ಇರುತ್ತೆ ಎಂದು ಅವನ ಹಣೆಗೆ ಮುತ್ತಿಟ್ಟು, ನನ್ನ ಸೊಸೆ ಎಲ್ಲೋ, ಅವಳನ್ನು ನಾನು ನೋಡಬೇಕು ಅಂದರು. ಆದಿ ತನ್ನ ತಲೆ ಕೆರೆದುಕೊಳ್ಳುತ್ತಾ, ಅದು ಗೆದ್ದ ಖುಷಿಗೆ ಸ್ವಲ್ಪ ಸೆಲೆಬ್ರೇಟ್ ಮಾಡ್ತಿದ್ದಾಳೆ, ಇನ್ನೆರಡು ದಿನ ಬಿಟ್ಟು ಬರಬಹುದು ಎಂದ. ರಾಧಾ ಅಜ್ಜಿ, ಏ ಕಳ್ಳ ಯಾರೋ ಅವಳು ಎಂದರು. ಆದಿ ಕಡೆ ನೋಡಿ ಎಲ್ಲರೂ ಮುಗುಳ್ನಕ್ರೆ.
ಆದಿಗೆ ಅವ್ರ ಮುಂದೆ ನಿಂತು ನಾಚಿಕೆ ಆಗಿತ್ತು. ತನ್ನ ಹಿಂದಲೇ ಸವರುತ್ತಾ ಸುಧಾ ಅವರ ಕಡೆ ನೋಡ್ದ.
ವೈಭವ್ ನಗುತ್ತಾ,
ಯಮುನಾ ಅತ್ತೆ ಮಗಳೇ ಅಜ್ಜಿ, ಆದಿ ಹೆಂಡತಿ ಎಂದ ರೇಗಿಸುವಂತೆ. ರಾಧಾ ಅಜ್ಜಿ ಕಣ್ಣು ಸಣ್ಣ ಮಾಡಿ, ನಿನ್ನ ಅಲ್ವಾ ಪ್ರೀತಿ ಮಾಡ್ತೀನಿ ಅಂದಿದ್ದು ಎಂದರು. ವೈಭವ್, ನನ್ನ ಪ್ರೀತಿ ಮಾಡ್ತೀನಿ ಅಂತ ಸುಮ್ಮನೆ ಹೇಳಿ ನಿಮ್ಮನ್ನೆಲ್ಲ ನೋಡೋಕ್ಕೆ ಬಂದಿದ್ಲು ಅನ್ಸುತ್ತೆ. ಆದರೆ ದೇವರ ಆಟ ಬೇರೆ ಇತ್ತು. ಅವಳಿಗೆ ಆಕ್ಸಿಡೆಂಟ್ ಆಗಿ ಎಲ್ಲ ಮರೆತಾಗ ನಮ್ಮ ಹಾದಿಗೆ ಸುಧಾ ಅಮ್ಮ ಮದುವೆ ಮಾಡಿಸಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಯಮುನಾ ಅತ್ತೆ ಮಗಳನ್ನೇ ಹಾದಿ ಮದುವೆ ಆಗಿದ್ದ. ಈಗ ಎಲ್ಲ ನೆನಪಾಗಿ
ಅವಳು ಆದಿನ ಪ್ರೀತಿ ಮಾಡ್ತಿದ್ದಾಳೆ, ನಿನ್ನ ಬಿಟ್ಟು ಎಲ್ರಿಗೂ ಗೊತ್ತು ಇದು ಎಂದ ರಾಧಾ ಅವರನ್ನ ಭುಜ ಬಳಸಿ. ರಾಧಾ ಅಜ್ಜಿ ದೊಡ್ಡ ಕಣ್ಬಿಟ್ಟು ಆಶ್ಚರ್ಯದಲ್ಲಿ ಹೌದೇನ ಹಾದಿ ಎಂದರು. ಹಾದಿ ಕಳ್ಳ ನೋಟ ಬೀರಿ ಹ್ಞೂ ಎಂದು ಕತ್ತಾಡಿಸ್ದ.
ರಾಧಾ ಅಜ್ಜಿ, ಕಳ್ಳ ನನ್ನ ಮಗನೇ, ಅದಕ್ಕೇನಾ ಅಷ್ಟೆಲ್ಲ ಅವಳನ್ನು ಪ್ರೊಟೆಕ್ಟ್ ಮಾಡ್ತಿದ್ದಿದ್ದು ಎಂದು ನಿಮ್ಮ ಮದುವೆ ನಾನಂತೂ ನೋಡೋಕ್ಕಾಗಲಿಲ್ಲ, ಈಗಲಾದರೂ ಗ್ರ್ಯಾಂಡಾಗಿ ಮದುವೆ ಮಾಡೋಣವಾ ಎಂದರು. ಆದಿ, ಅಜ್ಜಿ ಅದು ಈಗಲೇ ಬೇಡ, ಅದಕ್ಕೂ ಸಮಯ ಬರುತ್ತೆ, ಇಬ್ಬರಿಗೂ ಸ್ವಲ್ಪ ಕೆಲಸ ಇದೆ, ನಾನು ಇನ್ನು ಒಂದು ತಿಂಗಳು ತುಂಬ ಬ್ಯುಸಿ ಇರ್ತೀನಿ ಎಂದ. ಸುಧಾ ಅವರು, ಆಗಲಿ ಮಗನೇ, ಬಟ್ ಆಗಾಗ ಕಾಲ್ ಮಾಡು ಎಂದರು. ಆದಿ, ಸರಿಯಮ್ಮ, ನನ್ನ ಚಿಂತೆ ಬೇಡ, ನಾನು ಸೇಫ್ ಆಗಿರ್ತೀನಿ, ನಾನೇ ಕಾಲ್ ಮಾಡ್ತೀನಿ ನಿಮಗೆ, ನಿಮಗೆ ನನ್ನ ಕಾಂಟ್ಯಾಕ್ಟ್ ಸಿಗಲ್ಲ ಎಂದು ರಮೇಶ್ ಮುಂದೆ ನಿಂತು, ಅಪ್ಪ ಮನೆ ಕಡೆ ಹುಷಾರು ಎಂದು ಮತ್ತೆ ಫಾರಿನ್ಗೆ ಹೋಗ್ತಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.